ನಮಸ್ತೆ ರೈತ ಬಾಂಧವರೇ, ಇದು ಮಾರ್ಚು ಹದಿನೈದರಿಂದ ನಾವು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟನ್ನು ಯೂಸ್ ಮಾಡಾಕತ್ತೀವಿ ನಾವು. ಈಗಾಗಲೇ ಒಂದು ಸ್ಪ್ರೇ ಮತ್ತು ಎರಡು ಡ್ರಿಂಚಿಂಗು ಮಾಡೀವಿ. ಈಗ ನಾವು ನೋಡ್ತಿರ್ಬೇಕು ರಿಸಲ್ಟ್ ಯಾವ ಥರ ಇದೆ ಅಂತ. ಇದು ನಾಟಿ ಮಾಡಿಬಿಟ್ಟು ಜನವರಿ ಇಪ್ಪತ್ತೊಂಬತ್ತಕ್ಕೆ. ಎಲ್ಲ ರೈತ ಬಾಂಧವರು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಬೇಕು, ತುಂಬ ಒಳ್ಳೆ ರಿಸಲ್ಟ್ ಇದೆ. ನೋಡ್ತಿರ್ಬೇಕು ನೀವು. ಈಗಾಗಲೇ ನಾನು ಈರುಳ್ಳಿಗೆ ಯೂಸ್ ಮಾಡಿ ರಿಸಲ್ಟು ಚೆನ್ನಾಗಿದೆ. ನಾನೊಬ್ಬ ರೈತ, ಎಲ್ಲ ರೈತರಿಗೂ ಸಜೆಷನ್ ಮಾಡ್ತೀನಿ. ಕೆಮಿಕಲಿಂದ ಏನಾಗುತ್ತೆಪ್ಪ ಅಂದರೆ ಈ ಥರ ಬೆಳೆ ಬರಲ್ಲ. ನೋಡಬೇಕು ಎಷ್ಟು ಗ್ರೀನ್ ಇದೆ ಅಂತ ಹೊಲ ಇದು. ತುಂಬ ತುಂಬ ಚೆನ್ನಾಗಿದೆ. ಎಲ್ಲ ರೈತರು ಯೂಸ್ ಮಾಡಬೇಕು. ಮರಿಗಳ ಸಂಖ್ಯೆಯೂ ಜಾಸ್ತಿ ಇದೆ, ಗ್ರೋತು ಕರೆಕ್ಟ್ ಇದೆ. ನಮಸ್ತೆ ರೈತ ಬಾಂಧವರೇ, ನಾವು ಕಬ್ಬಿಗೆ ಇವತ್ತು ಡ್ರೆಂಚಿಂಗ್ ಮಾಡ್ತಾ ಇದ್ದೇವೆ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಿ. ಜಿ ಮ್ಯಾಕ್ಸು ಮತ್ತು ರಕ್ಷಕ್ ಪವರ್ ಅಂತೇಳಿ ಮರಿಗಳ ಸಂಖ್ಯೆ ಜಾಸ್ತಿ ಮಾಡ್ಬೇಕಂತ ಹೇಳಿ ನಾವು ಇದನ್ನು ಡ್ರೆಂಚಿಂಗ್ ಮಾಡ್ತಾ ಇದ್ದೇವೆ.